ಬರ್ರಪ್ಪ ದೋಸ್ತರ, ಏನಾಗುತ್ತೋ ನೋಡೋಣ ಇವತ್ತು ಮ್ಯಾಚ್ ನೋಡೋಣ. ಡಬಲ್ ಬ್ಯಾರಲ್ ಹಾಕ್ರೆ ನಮಗೆ ತಕ್ರೆ ಇಲ್ಲ, ನಮಗೆ ಕೊಟ್ಟಿದ್ದು ನಾವು ಕರ ತೊಗೊಂಡ್ವಿ. ಮತ್ತೆ ಏನು ಭಗವಂತ ಯಾವಾಗ ಹೆಂಗೆ ಮಾಡ್ತಾನೆ ಹಂಗೆ ಮಾಡೋಣ. ಹೊಂಟ್ನಲ್ಲೋ ನಮ್ಮ ಫ್ರೆಂಡ, ಹೊಡ್ಕೊಂಬರ್ಲಿಪ್ಪ ಹೋಗ್ಲವ, ಹೋಗ್ಲಿ ಹೋಗ್ಲಿ ಆರಾಮ್ ಹೋಗ್ಲಿ, ಯಾಕೆ ಚಿಂತೆ ಮಾಡೋದು. ಅವನು ಯಾವ ಕಡೆ ಹೋಗ್ತಾನೋ ಏನು, ಹೊಡಿತಾನೇನೋ. ಎಷ್ಟು ಕಾಂಪಿಟೇಷನ್ ಮೇಲೆ ಬರ್ತಾ ಇದ್ದಾನೆ ಅವನು. ವಾ ಮಚ್ಚಿ ಹಿಂಗಾದ್ರೆ ವಾ ಶಾಟ್ ವಾ ಶಾಟ್ ಕೊಟ್ಟಪ್ಪ, ಒಳ್ಳೆ ಶಾಟ್ ಕೊಟ್ಟ. ನೋಡೋಣ, ಮುಗಿಸೋ ನನ್ನರ ಮುಗಿಸು, ಕೊಡ್ತೀನಿ ತೋ, ಕಿಲ್ ಕೊಡ್ತೀನಿ. ಅಯ್ಯೋ ಆಯ್ತು ಬಿಡು ಸ್ನೇಹಿತರ, ಆಟ ಮುಗಿದೋಯ್ತು ನಿಂದು. ಇವನು ಕಸ್ಟಮ್ ರೂಟೇ ಗೊತ್ತಿಲ್ಲ ಫ್ರೆಂಡ್ಸ್, ಇವನಿಗೆ ಹಂಗೆ ಸುಮ್ಮನೆ ಆಡ್ತಿರೋದು. ಅವನು ಕೂಡ ಹೆಲ್ತ್ ಹಾಕೊಂತ ಇದ್ದಾನೆ. ಇದ್ದು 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 ಥಾಮ್ಸನ್ ಎಂ ಪಿ ಫೋರ್ಟಿ. ಬನ್ನಿ ಇವಾಗ ಏನಾಗತ್ತೆ ನೋಡೋಣ ಮ್ಯಾಚ್. ಹೊಡಿತೀನೋ ಏನು ಹೊಡಿತೀಂತ, ಹೊಡಿತೀನೋ ಹೊಡಿತೀಂತ ಏನು ಲೆಕ್ಕನತ್ತವಲ್ದು, ಕಾಣವಲ್ಲಲ್ಲಿ ಇವ ಎಲ್ಲಿದಾನೋ ಅಪ್ಪ ಇವ, ಮತ್ತೆ ಎಲ್ಲಾರು ಹಿಡ್ಕೊಂಡಾನ, ಎಲ್ಲಿದಾನೋ. ಫ್ರೆಂಡ್ಸ್ ನಂದೇನು ಇಲ್ಲಪ್ಪ, ಅವನೇ ಮುಂದೆ ಬಂದಿರೋದು, ಎಲ್ಲ ಅವನಿಗೆ ಬಿಟ್ಟಿದ್ದು. ನನಗೆ ಕಾಯ್ತಾ ಇದ್ದೆ ಎಲ್ಲೇ ಕುಂತು.
ಗನ್ ಬಿಡ್ತಾ ಇದ್ದೇನೆ ಫ್ರೆಂಡ್ಸ್, ಏನಾಗುತ್ತೆ ನೋಡೋಣ
ಯೂಟ್ಯೂಬರ್
ನೋಡೋಣ ನೋಡೋಣ.
ಅಲ್ಲೋ ಯೂಟ್ಯೂಬರ್ ಅದು ನೀನು
ನನ್ನ ಮುಂದೆ ಹೋಗಿತ್ತಾನಲ್ಲ ಒಬ್ಬ.
ಅವಕ್ಕೆ ದೊರೆಯುವ.
ನಾನು ಕರೆಕ್ಟಾಗಿದ್ದೀನಿ ಬ್ರೋ. ನಾನು ಹೊಡೆಯೋದು ಯಾವತ್ತಿದ್ರೂ ಕರೆಕ್ಟಾಗಿಯೇ ಹೊಡಿತೀನಿ. ಯಾವುದೇ ಗನ್ನಾಗಲಿ ಹೊಡೆದೇ ಹೊಡಿತೀನಿ ನಾನು, ಬಿಡೋದೇ ಇಲ್ಲ.
ಇಲ್ಲ, ಯಾರು ನಾನು
ನೋಡೋಣ ಫ್ರೆಂಡ್ಸ್, ಹಂಗೆ ಗನ್ ಚೇಂಜ್ ಮಾಡ್ಕೊತಾನೆ ಆಡೋದು, ನೋಡೋಣ ಏನಾಗುತ್ತೆ ನೋಡೋಣ. ನಾನು ಮತ್ತು ನನ್ನ ದೋಸ್ತ ಮೂವರು ಫ್ರೆಂಡ್ಸೇ ಕಷ್ಟ ಮಾಡ್ತಾಯಿದ್ದೀವಿ. ಯಾರು ಏನು ಚೆನ್ನಾಗಿ ಆಡ್ತಾ ಇದ್ದೀವಿ ನೋಡಿ, ಏನು ಚೆನ್ನಾಗಿ ಆಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ. ಕಾಣುವಪ್ಪ, ಜಸ್ಟ್ ಸ್ವಲ್ಪ ಕಾಣುವಪ್ಪ. ಹೊರಗಡೆ ಬಾರೋ ದೋಸ್ತ. ಜಸ್ಟ್ ಮಿಸ್ ಅಪ್ಪ, ಹೊಡ್ಕೊಂಡ್ಬಿಟ್ಟಿದ್ದ ನೋಡಿ ಫ್ರೆಂಡ್ಸ್. ಇಲ್ಲಿ ಹೇಳ್ತೇ ಇಲ್ಲ. ಯಾವುದೇ ಗನ್ ಆಗಲಿ ಹೊಡಿತೀನಿ ಅಂತ ಹೇಳ್ಬಿಟ್ಟಿವ್ನಿ ಆಲ್ರೆಡಿ. ಆಟ ಅಂತ ಬಂದ ಮೇಲೆ ಯಾರನ್ನು ಕೇರೆ ಮಾಡಿಲ್ಲ ಫ್ರೆಂಡ್ಸ್. ಹಂಗೆ ಕೊಡ್ತಾನೆ ಇರ್ತೇವೆ, ಹಂಗೆ ಇಸ್ಕೊಳ್ತಾನೆ ಇರ್ಬೇಕು ಯಾರಾದರೂ ಸರಿನೇ. ನೋಡೋಣ ನೋಡೋಣ ಏನಾಗುತ್ತೋ ನೋಡೋಣ ಫ್ರೆಂಡ್ಸ್. ಹಂಗೆ ಟೈಮ್ ಪಾಸ್ ಅಂತೇನಿಲ್ಲ, ಒಟ್ಟು ಆಟ ಆಡ್ಬೇಕು ಆಡ್ಬೇಕಷ್ಟೆ.
ಜಸ್ಟ್ ಏನಾಗುತ್ತೋ ನೋಡೋಣ ಬನ್ನಿ ಫ್ರೆಂಡ್ಸ್. ಅವನಿಗೆ ನನಗೆ ಬಿದ್ದಿದೆ ಆಲ್ರೆಡಿ. ಓ ಕೊಟ್ಟ ಕೊಟ್ಟ ಕೊಟ್ಟ, ಸರಿಯಾಗಿ ಕೊಟ್ಟ. ಒಳ್ಳೆ ಆಟಗಾರ ಫ್ರೆಂಡ್ಸ್ ಅವನು ಕೂಡ. ಹಾಗೆ ಮತ್ತೆ ಕಿಲ್ ಮಾಡಿದೇನಂತ ಅಂತ ಏನು ಹೇಳಕ್ಕೆ ಹೋಗಬೇಡಿ, ಅಂತೂ ಬೆಸ್ಟ್ ಆಟಗಾರ. ಯಾವಾಗಲೂ ಸಪೋರ್ಟರ್ ಆಗಿ ರಷ್ಯರ್ ಆಗಿ ಕೂಡ ಆಡ್ತಾನೆ. ಏನೋ ಅಪ್ಪ ಸಣ್ಣ ಹುಡುಗರು ಆಡ್ತಾನೆ. ಯಾ ಕಡೆಪ್ಪ, ಎಲ್ಲಿ ಎಲ್ಲಿ ಬರ್ತಿ ಕಾಂತ? ಎಲ್ಲೋ ಭಗವಂತ, ಆ ಕಡೆ. ಸಾರಿ ಬ್ರೋ, ಒಳಗಡೆ ಬಂದಿದ್ದೇವೆ. ಡ್ರಾಪ್ ಬೀಳಕ್ಕೆ ಬೇಡ ಬ್ರೋ, ನೀನೇ ಈ ಕಡೆ ಹೊರಗೆ ಬಾ. ಆಲ್ರೆಡಿ ಒಳಗೆ ಬಂದಿದ್ದೀವಿ ಬ್ರೋ ನಾವು. ಯಾವ ಕಡೆ? ತಡಿಯಪ್ಪ, ಡ್ರಾಪ್ ಲೂಟ್ ಮಾಡ್ತೀನಿ ಒಟ್ಟ ಹೊಡಿಯೋಕು. ಎಲ್ಲ ಬೇಡ ಬೇಡ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹನ್ನೊಂದು ನಿಮಿಷ ಆಯ್ತು. ಆಯ್ತು, ಅನ್ನ ಗೋಲ್ ಹಾಕಿದ್ನಿ. ಬಂದು ಒಂದು ತಿಂಗಳ ಉರ್ಸಿ ಸಾಯಾಕತ್ತೀನಿ.
ಬಿಡು ಬಿಡು, ಇಲ್ಲೇ ಬರ್ಬೇಕೀಗ ಅನ್ನ.
ಅಲ್ಲ, ಇದು
ಈ ಏ ಜಸ್ಟ್ ಹೆಲ್ತ್ ಹಾಕೋಬೇಕಂದ್ರಟ್ಲೆ ಹೊಡ್ದ. ಅಯ್ಯೋ,
ಅವ ಮುಗಿತಾರ ಅವ್ರು ಬಂದ್ಕೆ ನಾ ಎಲ್ಲಿ
ಇವನು ಇಲ್ಲೇ ಅವನೇ, ಇವನು ಇಲ್ಲೇ ಅವನೇ. ಏನಾಗುತ್ತೋ ನೋಡೋಣ. ಹೆಲ್ತ್ ಕೊಡಬಾರ್ದು, ಹೆಲ್ತ್ ಕೊಡಬೇಡಿ. ನಾನೇ ಕಿಲ್ ಮಾಡ್ಕೊಂಬಿಡೋಣ, ಕೊಟ್ಟು ಬಿಡೋಣ ಅವನಿಗೆ.
ಏ ನಂದು ಇದ್ರದ್ದು ಬಾಯಿ ಏ ಡಬ್ಲ್ಯೂ
ಹ್ಞೂ ಹೊಡಿತಾನ ಮಚ್ಚಿ ಅವನು, ನಿನ್ಗೆ ಹೊಡೆದೇ ಹೊಡಿತಾನ ಅವನು.
A W
ಬಿಡ, ಮುಗೀತ ಆಟ. ಅವನು ಅದರಲ್ಲಿ ಹೋದ ಅವನು. ಏನು ಉಪಯೋಗ
ಆಟ ಅಂದ್ರೆ ಇದಪ್ಪ.
ಸೆ ನನಗೆ ಒಳ್ಳೆ ಸೆ.
ಬಿದ್ರು ನೂರೈವತ್ತು ಪೀಸ್
<laughs>
ಹೊಡೆಯೋದಂತೂ ಹೊಡಿತಿದ್ ನೋಡಿ ನೀನು. ಇಪ್ಪತ್ತರಾಗ ಇದ್ದೆ ನಾನು. ಐವತ್ತರ ರೋಡ್.
ಈ ಮ್ಯಾಚನ್ನು ಪಾಪ ಅವನಿಗೆ ಗೆಲ್ಲಕ್ಕಾಗೋಲ್ಲ, ಯಾಕಂದರೆ ಇದು ಆಲ್ರೆಡಿ ಎರಡನೇ ಕಸ್ಟಮ್ ಆಡ್ತಾ ಇದ್ದೇವೆ.
ಅವ್ರು ನೋಡು, ಅಲ್ಲಿ ಬಿಟ್ಟ ಬಿಟ್ಟ ಹೋಗಿ.
ಇದ್ದು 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 ಸ್ಯಾಟ್ ಅಂದರೆ ಇದ್ದು ಜಸ್ಟ್ ಮಿಸ್ ಮಗ, ಜಸ್ಟ್ ಮಿಸ್. ಎಷ್ಟ ಕೊಟ್ಟಿದ್ನಲ್ಲ ಫ್ರೆಂಡ್ಸ್ ಅವನಿಗೆ, ಸ್ವಲ್ಪ ನೆನಪು ಮಾಡ್ತಾ ಇರಿ ಯಾವಾಗ ಯಾವಾಗ. ಹೋಗಕ್ಕೆ ದಾರಿನೇ ಇಲ್ಲಾರ್ದ, ಎಲ್ಲಿ ಹೋಗಕ್ಕೆ ದಾರಿ ಇಲ್ಲಾರ್ದ ಐತಿ. ಏ ಸೆ ಇಲ್ಲೇ ರಿವೆಂಜ್ ಬರ್ಬೇಕು ಇವಾಗ.
ಕುಂದ್ರಬೇಕನ್ನೋ ಉದ್ದೇಶ ಇಲ್ಲ ನಿನಗೆ. ಕುಂತ್ ಬಿಟ್ಟು ಬಿಡಿ. ನಮ್ಮದು ಬಾಟ್ ಆಡ್ದಾಗ ಆಡಕತ್ತಿದ್ದೆ ನೀನು. ಎಲ್ಲಿ ಆಡ್ಬೇಕಲ್ಲಿ ಆಡಲ್ಲ, ಎಲ್ಲಿ ಆಡ್ಬೇಕಲ್ಲಿ ಆಡ. ಗೋಲ್.
ಏನ್ ಬ್ರೋ ಇದು, ಏನ್ ಬ್ರೋ ಇದು ಆಟ ಬ್ರೋ, ಇದು ಆಟ ಆಟ ಬ್ರೋ ಇದು. ಯಾವ ಕಡೆ ಬಂದ್ರು ಹೊಡಿತೀರಿ. ನೋಡಿದೇವ ಹೆಂಗ್ ಎಡ್ ಕೊಟ್ಟಿದ್ದೆ ನಿನಗೆ, ಜಸ್ಟ್ ಮಿಸ್. ಇನ್ನೊಂದು ಬುಲೆಟ್ ಹೋಗಿತ್ತಂದ್ರೆ ನೀನು ಮಕ್ಕೊಂಡೋಗ್ಬಿಡ್ತಿದ್ದೆ. ಏನಾಗತ್ತ? ಡಬಲ್ ಬ್ಯಾರಲ್ ಯಾಕೆ ಸಿಕ್ಕಿದೆ ಮಗ? ಬರೀ ಇಪ್ಪತ್ತ ಬುಲೆಟ್ ಎಷ್ಟಪ್ಪ? ಅಯ್ಯೋ ಬುಲೆಟ್ ಭಾಳ ಇಲ್ಲಪ್ಪ ಇದ್ರಾಗ.
ಈ ಸಲ ಮಾತ್ರ ಬಿಡಲ್ಲ ನಾನು.
ಆಲ್ರೆಡಿ ಬಂದವನೇ ಬಂದವನೇ ಆ ಕಾಡಕ್ಕೆ ಬಂದವನೇ, ಯಾವಕ್ಕೆ ಬಂದವನೇ? ಹಂಗೆ ಹಾಕೋದೆ.
ಗೋಲ್ ಹಾಕೋದೇ ಇದೇನು?
ಎಲ್ಲಿ ಸನ್ಲೇವ?
ಏನು ಕಾರ್ನರ್ ಕುಂತಿದ್ದೆ ಏನು ಬಾಟ್ ಅವತ್ತಾಗಲ್ಲ.
ಮತ್ತೆ ಇದ್ದ ಮಗನು ಎಂಟರ
ಓ ಬ್ರೋ ಬ್ರೋ ಹಾಕ್ ನೀ ಸುತ್ತರ್ಕ ಹಾಕ್. ಅಯ್ಯೋ ಅಯ್ಯೋ ಅಯ್ಯೋ, ಜಸ್ಟ್ ಮಿಸ್.
ಓಡನ ಬಾಳೆ ಒಳಗ.
ಸಾರಿ ಸಾರಿ, ನಾ ಏನು ಮಾಡಕ್ ಬರಲ್ಲ, ಯಾಕಂದ್ರೆ ನಾ ಕಾಯ್ಕೊಂತ ಕೂತಿದ್ದೆಪ್ಪ ನೋಡಿ, ಕಾಯ್ದ ಕುಂತ್ಕೊಂತ ಇದ್ದೆ ನಾನು. ಬರ್ತಾರ ಬರ್ತಾರಂತ ಜೂನಲ್ಲೇ ಸತ್ತವನು, ನಾವು ಏನು ಮಾಡಕ್ ಬರಲ್ಲ. ಇದರಲ್ಲಿ ನಮ್ಮದು ಯಾವುದು ಮಿಸ್ಟೇಕ್ ಇಲ್ಲ. ಅದು ಹೊಡೆದಿದ್ರೆ ಆಗಲೇ ಹೊಡಿತಿದ್ದೆ ನಿನ್ನ.
ವೆರಿ ಕಷ್ಟ. ಇಲ್ಲ ನಾನು
ನಾವು ಸ್ಟೇಟಾಗಿ ಹೋಗಿ ನುಗ್ಗಿ ಬಿಡೋಣ. ಹೇಗೆ ಎಲ್ಲಿದೀಯಪ್ಪ ಭಗವಂತ, ಕಾಣ್ತಾನೆ ಇಲ್ಲ. ಮತ್ತು ಆ ಕಡೆ ಏನಾರು ಬಂದೇನ? ಏಯ್ ತೂ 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 ಹೊಡಿಲ್ ಹೊಡಿಲ್ ಹೊಡಿಲ್ಲ ಮಗ ನಿನ್ನ. ಹಿಂದೆ ಬಂದು ಹೊಡಿಲ್ಲ, ಮುಂದೆ ಬಂದು ಹೊಡಿಲ್ಲ. ಹಿಂದೆ ಬಂದಿದ್ರಂದ್ರೆ ಹೊಡಿತಿದ್ದ ನಿನ್ನ. ಹೊಡಿಯಂಗಿಲ್ಲ, ನಿಯತ್ ಆಟಗಾರ ನಾನು. ದೂರ ನಿಂತ ಆಡ್ತಾರ ಅಣ್ಣ. ಏಯ್ ಎಲ್ಲೋ ಭಗವಂತ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್. ಕಸ್ಟಮ್ ಹೆಂಗಾಗಿದೆ ಅಂತ ಕಾಮೆಂಟ್ ಮಾಡಿ ನೋಡೋಣ. ನಾವು ಅಷ್ಟೇನು ಆಟಗಾರರಲ್ಲ, ಸ್ವಲ್ಪ ತಕ್ಕ ಮಟ್ಟಿಗೆ ಇದ್ದೀವಿ. ನೋಡಿ ಫ್ರೆಂಡ್ಸ್, ಎಲ್ಲಿದ್ರೆ ಎಲ್ಲಿವರೆಗೂ ಬಂದಾರ.
ನಾಳೆ.
ಏ ಹೆಲ್ತ್ ಆಲ್ರೆಡಿ ಕಮ್ಮಿ ಇತ್ತು, ಹೊಡೆದ ಹೊಡೆದ ಹೊಡಿತೀನಿ ನೋಡು. ಮತ್ತೆ ಇವಟ್ಟೆ ಯಾವಾಗಲೂ ಬಿಡಲ್ಲ. ಭಾಳ ಟೈಮ್ ತಿಂತಾ ಇದೆ, ಊಟಕ್ಕೆ ಹೋಗ್ಬೇಕು ಅಷ್ಟೈತಿದೆ. ಹೊಡೆದೊಂದು ಇನ್ನೊಬ್ಬ ಕ್ಲಿಯರ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಅಷ್ಟು ಭಾಳ ಹಸುವಾಗದ, ಹೊಡೆದೇ ಹೊಡಿತೀನಿ ಇವತ್ತೆ. ಬಿಟ್ಟರೆ ಹೊಡಿಲಿಲ್ಲ ಅಂದರೆ ಇಲ್ಲಿಗೆ ಬಂದ್ ಮಾಡಿ ಹೋಗ್ಬಿಡ್ತೀನಿ ಆಟ ಬಿಟ್ಟು.
ಲೈಕ್ ಮಾಡ್ಬೇಡ.
ಆಟ ಬಿಟ್ಕೊಟ್ಟು ಹೋಗ್ಬಿಡ್ತೀನಿ ಇಲ್ಲಿಗೆ. ಹೊಡಿಲಿಲ್ಲ ಅಂದ್ರೆ ಆಟ ಬಿಟ್ಟು ಹೋಗ್ಬಿಡ್ತೀನಿ. ಕೊಡ್ತಿದ್ದೆ, ಹೆಲ್ತ್ ಇಲ್ಲ, ಹೆಲ್ತ್ ಇಲ್ಲ. ಹ್ಞೂ ಏನು ಮಚ್ಚಿ, ಇವ ಆ ಕಡೆ ಹೋಗ್ಯಾನ, ನಾನು ಈ ಕಡೆ. ಬಿಡು ಬಿಡ್ರಿ. ಸೋತೆ ಫ್ರೆಂಡ್, ನೀವೇ ಕಮೆಂಟ್ ಮಾಡಿ ಏನಂತ ಮಾಡ್ತೀರ ನೋಡ್ತೀನಿ. ಸಾರಿ ಫ್ರೆಂಡ್, ಹೊಡಿಯೋಕ್ಕಾಗಲಿಲ್ಲ. ಸಾರಿ ಫ್ರೆಂಡ್ಸ್, ಹೊಡಿಯೋಕ್ಕಾಗಲಿಲ್ಲ. ಆಟ ಭಾಳ ಮೈಂಡ್ಗೆ ಏರ್ತಾ ಇದೆ ಅಲ್ಲಪ್ಪ.
ಡ್ರಾಪ್ ಬರ್ತಾನೆ.
ಹೇಳಿಲ್ಲ ಹೇಳಿಲ್ಲ ಹೊಡೆದ ಹೊಡಿತೀನಿ ಅಂತ ಹೇಳಿಲ್ವಾ? ಸಾಕು ಬಿಡಿ ಫ್ರೆಂಡ್ಸ್.